ನಮಸ್ಕಾರ ಗೆಳೆಯರೇ, ಬನ್ನಿ ಇವತ್ತು ಹೊಸದೊಂದು ಕಥೆಯನ್ನು ಕೇಳೋಣ. ನಾವು ಈಗ ತೋರಿಸುವುದು ಇದು ಕಟ್ಟು ಕತೆ ಅಲ್ಲ, ಇದೊಂದು ರಿಯಲ್ ಆಗಿದ್ದ ಕತೆ. ಒಂದು ಹುಡುಗ ತುಲ್ಲಿಗಾಗಿ ಹುಚ್ಚಾಟ ಆರಂಭಿಸಿದ. ತುಲ್ಲಿಗೋಸ್ಕರ ಏನೇನೋ ಕೆಲಸವನ್ನು ಮಾಡಲು ಆರಂಭಿಸಿದ. ಬನ್ನಿ ನೋಡೋಣ, ಮಜಾ ಮಾಡಿ. ನಾನು ಹಡಿದು ಗಂಡಸಾದ ಕತೆ ನಿಮಗೂ ಗೊತ್ತು. ಹಾಗೆ ಹಡಿದ ನಂತರ ನನಗೆ ಇನ್ನೊಂದು ಸಾರಿ ಮತ್ತೊಂದು ಸಾರಿ ಮಾಡಬೇಕು ಅನಿಸುತ್ತಿತ್ತು. ಹೊಸ ಅನುಭವ, ಹೊಸ ಸುಖ, ಅದರ ಮುಂದೆ ಕೈ ಆಡಿಸುವುದು ಬರೀ ಸಪ್ಪೆ. ಜಾರುವ ಮೆತ್ತನೆ ಬೆಚ್ಚನೆ ತುಲ್ಲಿನ ಸುಖದ ಮುಂದೆ ಇನ್ನು ಯಾವುದೂ ಇಲ್ಲ. ಆದರೆ ನಾನು ಸಣ್ಣ ಹುಡುಗ ನೋಡಿ, ಹಡಿಲಿಕ್ಕೆ ಬೇಕಾಗುವ ಸಂಪಾದನೆಯೇನೂ ಕಮ್ಮಿ. ವಾರಕ್ಕೆ ಒಂದು ಬಾರಿ ಆದರೂ ಮುನ್ನೂರು ರೂಪಾಯಿ ಬೇಕು. ವಾರಕ್ಕೂ ಒಂದೇ ಬಾರಿ ಹಡಿಯಲು ಆಗುವುದಿಲ್ಲ, ಜಾಸ್ತಿ ಬೇಕು ಎನ್ನುತ್ತದೆ. ದಿನಾಲೂ ಮಾಡಬೇಕು ಅಂದರೆ ವಾರಕ್ಕೆ ಕಡಿಮೆ ಅಂದರೂ ಮೂರು ಸಾವಿರ ರೂಪಾಯಿ ಅಷ್ಟು ಹಣ ಬೇಕು. ಅದು ಹೊಂದಿಸುವುದು ಹೇಗೆ ಅಂತ ಚಿಂತೆ ಆಗಲು ತೊಡಗಿತ್ತು. ಹಾಗೆ ಚಿಂತೆ ಮಾಡುತ್ತಾ ಕುಳಿತರೆ ತುಲ್ ಸಿಗಬೇಕಲ್ಲವೇ? ಮೆತ್ತನೆ ತುಲ್ ಮನೆ ಹಣ ಕದಿಲಕ್ಕೆ ಮನಸ್ಸಾಗಲಿಲ್ಲ. ಹಾಗೆ ಅಲ್ಲಿ ಇಲ್ಲಿ ಶಾಲಾ ಬಿಟ್ಟ ಮೇಗೆ ಯಾವುದಾದರೂ ಕೆಲಸ ಅಂದರೆ ಮನೆಯಲ್ಲಿ ಗೊತ್ತಾಗದ ಹಾಗೆ ಕಷ್ಟ. ಆವಾಗ ನನಗೆ ದೊರಕಿದ್ದು ಇನ್ನೊಂದು ಉಪಾಯ. ಒಂದು ಅಂಗಡಿಯ ಮೇಲೆ ಕೆಲಸಕ್ಕೆ ವಾರಕ್ಕೆ ಸಾವಿರ ಸಂಬಳ. ಶಾಲೆ ಬಿಟ್ಟ ನಂತರ ಎರಡು ಗಂಟೆ ದಿನಕ್ಕೆ ಹೊರಗೆ ಬರಬೇಕು ಅಂತ. ಇಲ್ಲ ಅಂಗಡಿಯ ಒಳಗೆ ಲೇಬಲ್ ಹಚ್ಚುವುದು ಇತ್ಯಾದಿ. ನಾನು ಮನೆಯಲ್ಲಿ ಟ್ಯೂಷನ್ ಇದೆ ಅಂತ ಬರಲು ಲೇಟಾಗಿ ಅಂತ ಹೇಳಿ ಒಪ್ಪಿದರು. ಸಾವಿರ ರೂಪಾಯಿ ಮೂರು ವಾರಕ್ಕೆ ಮೂರು ಸಾವಿರ ರೂಪಾಯಿ. ಹತ್ತು ಬಾರಿ ತುಲ್ ಸುಖ. ನಾನು ಇವಾಗ ಸ್ವಲ್ಪ ಪಳಗಿದ್ದೆ. ಮಾಡಿದ ನಂತರ ಹೆದರಿಕೆ ಇರುವುದಿಲ್ಲ, ಆಸೆ ಇರುತ್ತದೆ ಅಷ್ಟೇ. ನಾನು ಬಸ್ ಸ್ಟ್ಯಾಂಡ್ ಹತ್ತಿರ ಹೋಗಿ ಆ ಅಂಗಡಿಗೆ ಸೇರಿಕೊಂಡೆ. ನಿಂತು ಹೆಣ್ಣುಗಳನ್ನು ನೋಡು ನೋಡುತ್ತಿದ್ದೆ. ಒಬ್ಬಳ ಹತ್ತಿರ ಹೋಗಿ ಬರುತ್ತೀಯಾ ಅಂತ ಕೇಳಿದೆ. ಚರ್ಚೆ ಮಾಡಿ ಎರಡುನೂರ ನಲವತ್ತು ರೂಪಾಯಿಗೆ ಒಪ್ಪಿಸಿದೆ. ರೂಮ್ ಎಲ್ಲಿ ಅಂತ ಕೇಳಿದೆ. ಇಲ್ಲೇ ಹತ್ತಿರ ಅಂದಳು. ಎಲ್ಲಿಯಾದರೆ ಏನು, ಹಾಸಿಗೆ ಇರುತ್ತೆ, ಅವಳು ಇರುತ್ತಾಳೆ ಅಂದುಕೊಂಡು ಹೋದೆ. ಅವಳು ನನ್ನ ಒಂದು ಮನೆಗೆ ಕರೆದುಕೊಂಡು ಹೋದಳು. ಅಲ್ಲಿ ಅನೇಕ ಹೆಣ್ಣುಗಳು ಇದ್ದವು. ಸಣ್ಣ ಹುಡುಗಿಯಾಗಿದ್ದರೂ ಮನೆಯಲ್ಲಿ ಇದ್ದವು. ಹತ್ತಾರು ಹುಡುಗಿಯರಿದ್ದರು. ಬರ್ತಾ ಇರು ನೀನು, ಇಲ್ಲ ಅಂದ್ರೆ ಬೇರೆಯವರು ಮಜಾ ಕೊಡ್ತಾರೆ ಅಂದ್ಲು. ನನ್ನ ರೂಮಿಗೆ ಕರೆದುಕೊಂಡು ಹೋದಳು. ಅವಳು ಸೀರೆ ಎತ್ತಿದಳು. ಪಕ್ಕದ ರೂಮ್ ನಿಂದ ಮಲಗುವ ಸದ್ದು ಬರುತ್ತಿತ್ತು. ಯಾರೋ ಕೇತಿದ್ದರು. ರೂಮ್ ಬಾಗಿಲಿಗೆ ಬೋಲ್ಟ್ ಇರಲಿಲ್ಲ. ನಾನು ಪ್ಯಾಂಟ್ ಅರ್ಧ ಬಿಚ್ಚಿ ಎದ್ದ ತುಣ್ಣೆಯನ್ನು ಅವಳ ತುಲ್ಲಿಗೆ ಸಿಕ್ಕಿಸಿದೆ. ತುಲ್ ಮೇಲೆ ಕೂದಲಿತ್ತು. ನಿರೋಧ ಹಾಕಿದೆ. ಇವಾಗ ಅದನ್ನೆಲ್ಲ ನಾನೇ ಮಾಡುತ್ತಿದ್ದೆ. ಹಾಗೆ ಬಗ್ಗಿ ಅವಳ ಕೆನ್ನೆಯನ್ನು ಕೆಚ್ಚಿದೆ. ಅವಳು ಕೊಸರಿದಳು. ಮೊಲೆ ಒತ್ತುತ್ತಾ ಏಳಲಿಕ್ಕೆ ಆಗದಂತೆ ಕುತ್ತಿಗೆಗೆ ಕೈ ಹಾಕಿದೆ. ಮೆತ್ತಗಿದ್ದಳು. ಬಿಡು ಬಿಡು ಅಂದಳು. ನಾನು ಬಿಡಲಿಲ್ಲ. ಅವಳು ಕುಂಡಿ ಸ್ವಲ್ಪ ಹಿಂದೆ ಸರಿಸಿದಳು. ಇವಾಗ ಎದ್ದು ಕುಟ್ಟದೆ ಹೋದರೆ ತುಣ್ಣೆ ತುದಿ ಮಾತ್ರ ಅವಳ ತುಲ್ಲಲ್ಲಿ ಇರುತ್ತಿತ್ತು. ನಾನು ಸ್ವಲ್ಪ ಎದ್ದು ಅವಳ ತೊಡೆ ನನ್ನ ತೊಡೆ ಮೇಲೆ ಇಟ್ಟು ಕೂತ ತರದಲ್ಲಿ ತುಣ್ಣೆ ಪೂರ್ತಿ ತುಲ್ಲಲ್ಲಿ ಹಾಕಿ ಆಡಿಸತೊಡಗಿದೆ. ಹಾಗೆ ಕೈ ಹಾಕಿ ಅವಳ ಮೊಲೆ ಹಿಸುಕುತ್ತಿದ್ದೆ. ಕೈ ಒತ್ತಿ ಬಿಡಿಸಿಕೊಂಡಳು. ತುಣ್ಣೆಯನ್ನು ಆಡುತ್ತಿತ್ತು. ತುಣ್ಣೆ ಹಾಗೆ ಆಡುತ್ತಿತ್ತು.
ನಾನು ರಸ ಬಿಟ್ಟೆ. ರಸ ಬೀಳ್ತಾ ಇದ್ದ ಹಾಗೆ ಅವಳು ಎದ್ದಳು. ಆಯ್ತು ಆಯ್ತು ನಿಂದು ಮುಗೀತು ಅಂತ ಜೋರಾಗಿ ಹೇಳಿದಳು. ನಾನು ನಿರೋಧ ತೆಗೆದು ಬಿಸಾಕಿ ಕಾಂಚ ಪ್ಯಾಂಟ್ ಸರಿ ಮಾಡಿಕೊಂಡು ಹೊರಗೆ ಬಂದೆ. ಅಷ್ಟೊತ್ತಿಗೆ ಆ ಮನೆಯ ಮಾಲಕಿ ರೂಪಾ ಇನ್ನೊಬ್ಬ ಕಾಯ್ತಾ ಇದ್ದಾನೆ, ಒಳಗೆ ಹೋಗು ಅಂದ್ಲು. ಹಾಗೆ ನಾನು ಅಲ್ಲಿ ನಿಂತಿರುವಾಗ ಮುಗಿಸಿದ್ಯಾ ರಾಜ ಅಂದ್ಳು. ಹ್ಞೂ ಅಂದೆ. ನನ್ನ ಹತ್ರ ರೂಪಾ ರಜನಿ ಎಲ್ಲರೂ ಇರ್ತಾರೆ, ನಿಂದು ಮಜಾ ಮಾಡುವ ವಯಸ್ಸು, ದಿನಾ ಬಾ ಅಂದಳು. ನಾನು ಅಷ್ಟು ದುಡ್ಡು ಇಲ್ಲವಲ್ಲ ಅಂದೆ. ಅದಕ್ಕೆ ಅವಳು ನಿನ್ನ ಹತ್ತಿರ ದುಡ್ಡು ಯಾರು ಕೇಳಿದರು ಅಂದಳು. ಮತ್ತೆ ಅಂದೆ. ಅವಳು ನಾನು ಹೇಳುವ ಕೆಲಸ ಮಾಡಿದರೆ ಸಾಕು, ಹುಡುಗಿ ಫ್ರೀ ಅಂತ ಅಂದಳು. ದಿನಾಲು ಫ್ರೀಯಾಗಿ ಕೊಡುತ್ತೇನೆ ಅಂದಳು. ದಿನ ಕೆಲಸ ಏನು ಮಾಡಬೇಕು ಅಷ್ಟೇ ಅಂದ್ಲು. ನಾನು ಯಾವ ಕೆಲಸ ಕೂಡ ಹೇಳದೆ ಒಪ್ಪಿದೆ. ಈಗಿಂದಲೇ ಶುರು ಮಾಡು ಅಂದಳು. ಹಾಗೆ ಅವಳಿಗೆ ಕೆಲಸ ಮಾಡುತ್ತಿದ್ದ ಇನ್ನೊಬ್ಬ ಹುಡುಗನ ಜೊತೆ ಮಾಡಿ ಕಳಿಸಿದಳು. ನಾವು ರಸ್ತೆ ಬದಿಯಲ್ಲಿ ನಿಂತು ಹೋಗಿ ಬರುವ ಗಂಡಸರನ್ನು ನೋಡಲಿಕ್ಕೆ ಶುರು ಮಾಡಿದೆವು. ಹೆಣ್ಣು ಹುಡುಕುವ ಗಂಡಸರನ್ನು ಅನಿಸಿದರೆ ಹೊಸ ಮಾಲು ಬೇಕಾ ಅಂತ ಕೇಳಿದೆವು. ಹಾಗೆ ಪೊಲೀಸರು ತಿರುಗಾಡೋದನ್ನು ಕಂಡರೆ ಹೆಂಗಸರಿಗೆ ತಿಳಿಸುವುದು ನಮ್ಮ ಕೆಲಸ. ದಿನಕ್ಕೆ ನಾಲ್ಕೈದು ಗಿರಾಕಿ ತಂದರೆ ಒಂದು ಕೇದಾಟ ಫ್ರೀ ಸಂಬಳ. ಹಾಗಿನ್ನು ತುಲ್ಲಿಗಾಗಿ ಕೆಲಸ ಶುರು ಮಾಡಿದೆ. ಮತ್ತೆ ಶಾಲೆ ಫೇಲ್ ಆದೆ ಅಂತ ಹೇಳುವುದು ಬೇಡ, ಅದು ಹೇಗಿದ್ದರೂ ನಿಮಗೆ ಗೊತ್ತೇ ಅಲ್ವಾ. ಹಿಂಗೆ ನೆಕ್ಸ್ಟ್ ಕತೆ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ.